ಇಂದಿನ ಪ್ರಯಾಣ ಕರ್ನಾಟಕದ ಮಲೆನಾಡಿನ ಹೆಬ್ಬಾಗಿಲು ಶಿವಮೊಗ್ಗ ಜಿಲ್ಲೆಯಲ್ಲಿ ಬರುವ ತೀರ್ಥಹಳ್ಳಿ ಬಳಿಯ ಚಿಬ್ಬಲೆಗುಡ್ಡ. ಈ ದೇವಸ್ಥಾನ ಚರ್ಮ ಕಾಯಿಲೆಗಳು ಅಥವಾ ಚರ್ಮದಲ್ಲಿ ಏನಾದರೂ ಇನ್ಫೆಕ್ಷನ್, ಸ್ಕಿನ್ ಇನ್ಫೆಕ್ಷನ್ಸ್ ಏನೇ ಇದ್ದರೂ ಆ ನೀರಲ್ಲಿ ಪ್ರೋಕ್ಷಣೆ ಅಥವಾ ಒಂದ್ಸಲಿ ಮುಳುಗೆದ್ರೆ ಆ ಚರ್ಮ ದೋಷಗಳೆಲ್ಲ ನಿವಾರಣೆ ಆಗುತ್ತೆ ಅಂತ ಒಂದು ನಂಬಿಕೆ. ಸದ್ಯದಲ್ಲೇ ಅಲ್ಲಿ ಹೋಗ್ತಿದ್ದೇವೆ.
Here we go.
ಗಾಳಿ, ನೀರು, ಹೂವು, ಹಣ್ಣು ಇರುವುದು ಏತಕ್ಕೆ?
Okay.
ಪ್ರೀತಿಯಿಂದ ತಾನೇ, ಪ್ರೇಮದಿಂದ ತಾನೇ.
That's right.
ಸೂರ್ಯ ಚಂದ್ರ ರಾತ್ರಿ ಹಗಲು ಬರುವುದು ಏತಕ್ಕೆ? ಬರುವುದು ಹೇಗೆ?
ಇರುವುದು ಹೇಗೆ?
ತಿಳಿದಿದೆ ನಮಗೆ.
ಆದರೆ ಕೊನೆಗೆ ತಿಳಿಯದು ನಮಗೆ.
ಹೋಗುವ ಘಳಿಗೆ ಹೊಗಳಿದು ಎಲ್ಲರಿಗೆ. ಪ್ರೀತಿ ಎನ್ನೋಣ.
ಲೋಕದ ಸೃಷ್ಟಿಗೆ
ಪ್ರೀತಿ ಕಾರಣ.
ಪ್ರೇಮಲೋಕದಿಂದ ತಂದ ಪ್ರೇಮದ ಸಂದೇಶ.
Here we go.
ಗಾಳಿ, ನೀರು, ಹೂವು, ಹಣ್ಣು ಇರುವುದು ಏತಕ್ಕೆ?
Okay.
ಪ್ರೀತಿಯಿಂದ ತಾನೇ, ಪ್ರೇಮದಿಂದ ತಾನೇ.
That's right.
ಸೂರ್ಯ ಚಂದ್ರ ರಾತ್ರಿ ಹಗಲು ಬರುವುದು ಏತಕ್ಕೆ? ಬರುವುದು ಹೇಗೆ?
ಇರುವುದು ಹೇಗೆ?
ತಿಳಿದಿದೆ ನಮಗೆ.
ಆದರೆ ಕೊನೆಗೆ ತಿಳಿಯದು ನಮಗೆ.
ಹೋಗುವ ಘಳಿಗೆ ಹೊಗಳಿದು ಎಲ್ಲರಿಗೆ. ಪ್ರೀತಿ ಎನ್ನೋಣ.
ಲೋಕದ ಸೃಷ್ಟಿಗೆ
ಪ್ರೀತಿ ಕಾರಣ.
ಪ್ರೇಮಲೋಕದಿಂದ ತಂದ ಪ್ರೇಮದ ಸಂದೇಶ.